ನಲವತ್ತೇಳನೇ ಪ್ರಶ್ನೆಯನ್ನ ಗಮನಿಸಿ. ಹಣ್ಣಿನ ರಸದ ವ್ಯಾಪಾರಿಯು ಚಿತ್ರದಲ್ಲಿ ತೋರಿಸಿರುವ ಆಕಾರದಲ್ಲಿರುವ ಗಾಜಿನ ಲೋಟದಲ್ಲಿ ಗ್ರಾಹಕರಿಗೆ ಹಣ್ಣಿನ ರಸವನ್ನು ನೀಡುತ್ತಿದ್ದಾನೆ. ಸಿಲಿಂಡರಿನ ಆಕಾರದ ಗಾಜಿನ ಲೋಟದ ಒಳ ವ್ಯಾಸವು ಆರು ಸೆಂಟಿಮೀಟರ್ ಹಾಗೂ ಗಾಜಿನ ಲೋಟದ ಎತ್ತರ ಹನ್ನೆರಡು ಸೆಂಟಿಮೀಟರ್ ಆದರೆ ಆ ಗಾಜಿನ ಲೋಟದ ನೈಜ ಸಾಮರ್ಥ್ಯ ಸಾಮರ್ಥ್ಯವನ್ನ ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಒಬ್ಬನು ಹಣ್ಣಿನ ವ್ಯಾಪಾರಿ ಏನ್ ಮಾಡ್ತಾನೆ, ಈ ಒಂದು ಗಾಜಿನ ಲೋಟದಲ್ಲಿ ಸಿಲಿಂಡರ್ನ ಆಕಾರದ ಗಾಜಿನ ಲೋಟ ಇದೆ ಅಂತೆ, ಆ ಲೋಟದಲ್ಲಿ ಜ್ಯೂಸ್ ಅನ್ನ ಕೊಡ್ತಾನೆ. ಹಾಗಾದ್ರೆ ಅವನು ಇಲ್ಲಿ ನೋಡಿ, ಈ ಒಂದು ಲೋಟವನ್ನ ಗಮನಿಸಿದ್ರೆ ಈ ಒಂದು ಸಿಲಿಂಡರ್, ಸೊ ಇದು ಹೇಗಿದೆ, ಸಿಲಿಂಡರ್ನ ಆಕಾರ ಮತ್ತು ಇಲ್ಲಿ ಅರ್ಧವೃತ್ತ, ಸೊ ಅರ್ಧವೃತ್ತವನ್ನ ಒಳಗೊಂಡಿದೆ. ಸೊ ಇಲ್ಲಿ ನೋಡಿ, ಇದು ಏನಾಗಿದೆ, ಇದಿಷ್ಟನ್ನ ಏನ್ ಮಾಡಿದ್ದಾರೆ, ಈ ಪರಿಮಾಣದಿಂದ ಇದನ್ನ ಏನ್ ಮಾಡ್ಬೇಕು ನಾವು, ಗಾಜಿನ ಲೋಟದ ನೈಜ ಸಾಮರ್ಥ್ಯ ಅಂದ್ರೆ ಏನಾಯ್ತು ನಾವು ಇಲ್ಲಿ ಹೇಳ್ಬೋದು, ಗಾಜಿನ ಲೋಟದ ನೈಜ ಸಾಮರ್ಥ್ಯವು ಈ ಸಿಲಿಂಡರಿನ ಪರಿಮಾಣದಿಂದ ಈ ಅರ್ಧಗೋಳದ ಪರಿಣಾಮವನ್ನ ಮೈನಸ್ ಮಾಡ್ಬೇಕು ಅಲ್ವಾ. ಸೊ ಈ ಎಕ್ಸಾಕ್ಟ್ ಆಗಿ ಗಾಜಿನ ಲೋಟದಲ್ಲಿ ಎಷ್ಟು ಹಣ್ಣಿನ ರಸ ತುಂಬತ್ತೆ ಅಂದ್ರೆ ಈ ಒಂದು ಇದರ ಸಾಮರ್ಥ್ಯವನ್ನ ಹೇಳ್ಬೇಕು ಅಂದ್ರೆ ಈ ಒಂದು ಸಿಲಿಂಡರಿನ ಸಾಮರ್ಥ್ಯದಲ್ಲಿ ಈ ಅರ್ಧಗೋಳದ ಪರಿಮಾಣವನ್ನ ಮೈನಸ್ ಮಾಡಿದಾಗ ಏನ್ ಸಿಗತ್ತೆ ನಮ್ಗೆ, ಈ ಒಂದು ಹಣ್ಣಿನ ರಸದ ನೈಜ ಸಾಮರ್ಥ್ಯ ಸಿಗತ್ತೆ. ಹಾಗಾದರೆ ನಾವು ಈ ಒಂದು ಗಾಜಿನ ಲೋಟದ ನೈಜ ಸಾಮರ್ಥ್ಯವು ಏನಾಗಿರುತ್ತೆ, ಸಿಲಿಂಡರಿನ ಘನಫಲ ಮೈನಸ್ ಏನಾಗತ್ತೆ, ಈ ಅರ್ಧಗೋಳದ ಘನಫಲ. ಸೊ ಇದನ್ನ ಮೈನಸ್ ಮಾಡಿದಾಗ ನಮ್ಗೆ ಏನ್ ಸಿಗತ್ತೆ, ಈ ಒಂದು ಗಾಜಿನ ಲೋಟದ ನೈಜ ಸಾಮರ್ಥ್ಯ ಸಿಗತ್ತೆ. ಹಾಗಾದ್ರೆ ಇಲ್ಲಿ ಹಾಗಾದ್ರೆ ಇಲ್ಲಿ ಈ ಒಂದು ಸಿಲಿಂಡರಿನ ಎತ್ತರವನ್ನ ನೋಡೋಣ. ಸಿಲಿಂಡರಿನ ಎತ್ತರ ಸಿಲಿಂಡರಿನ ಎತ್ತರವನ್ನ ಎಷ್ಟು ಕೊಟ್ಟಿದ್ದಾರೆ ಅವರು, ಎಚ್ ಸಿ ಬರಬರಿ ಹನ್ನೆರಡು ಸೆಂಟಿಮೀಟರ್ ಅಲ್ವಾ. ಸೊ ಅದೇ ರೀತಿ ಈ ಒಂದು ಸಿಲಿಂಡರಿನ ವ್ಯಾಸ ಸಿಲಿಂಡರಿನ ವ್ಯಾಸ ವ್ಯಾಸ ಅಲ್ವಾ, ಸೊ ಅಂದ್ರೆ ಡಯಾಮೀಟರ್. ಸೊ ಇದನ್ನ ಎಷ್ಟು ಕೊಟ್ಟಿದ್ದಾರೆ ಅವರು, ಆರು ಅಲ್ವಾ. ಸೊ ಎಷ್ಟು ಕೊಟ್ಟಿದ್ದಾರೆ ಅವರು, ಸಿಲಿಂಡರಿನ ವ್ಯಾಸ ಒಳ ವ್ಯಾಸವು ಆರು ಸೆಂಟಿಮೀಟರ್, ಆರು ಸೆಂಟಿಮೀಟರ್. ಹಾಗಾದ್ರೆ ಇದರ ತ್ರಿಜ್ಯ ಏನಾಗತ್ತೆ, ಆರು ಬಾಗಿಲೆ ಎರಡು ಅಂದ್ರೆ ಏನಾಯ್ತು, ಮೂರು ಸೆಂಟಿಮೀಟರ್ ಏನಾಯ್ತು ಈ ಒಂದು ಸಿಲಿಂಡರಿನ ತ್ರಿಜ್ಯ. ಹಾಗಾದ್ರೆ ಇಲ್ಲಿ ಈ ಒಂದು ಅರ್ಧ ವೃತ್ತ, ಸೊ ಅರ್ಧ ವೃತ್ತದ ತ್ರಿಜ್ಯ ಕೂಡ ಏನಾಗತ್ತೆ, ಆರು ಸೆ ಮೂರು ಸೆಂಟಿಮೀಟರ್ ಆಗತ್ತೆ. ಅರ್ಧ ವೃತ್ತದ ತ್ರಿಜ್ಯ ಆರ್ ಬರಬರಿ ಎಷ್ಟು, ಮೂರು ಸೆಂಟಿಮೀಟರ್. ಹಾಗಾದ್ರೆ ಗಾಜಿನ ಲೋಟದ ನೈಜ ಸಾಮರ್ಥ್ಯ, ಗಾಜಿನ ಲೋಟದ ನೈಜ ಸಾಮರ್ಥ್ಯ ಸೊ ಗಾಜಿನ ಲೋಟದ ನೈಜ ಸಾಮರ್ಥ್ಯ ಬರಬ್ಬರಿ ಏನಾಗತ್ತೆ? ಸಿಲಿಂಡರಿನ ಪರಿಮಾಣ ಮೈನಸ್ ಸಿಲಿಂಡರ್ನ ಪರಿಮಾಣ ಮೈನಸ್ ಯಾವುದು? ಅರ್ಧಗೋಳದ ಪರಿಮಾಣ, ಅರ್ಧಗೋಳದ ಪರಿಮಾಣ ಅಲ್ವಾ? ಸೊ ಅರ್ಧಗೋಳದ ಘನಫಲ. ಸೊ ಇಲ್ಲಿ ಸಿಲಿಂಡರಿನ ಪರಿಮಾಣ ಅಲ್ವಾ? ಸೊ ಸಿಲಿಂಡರಿನ ಪರಿಮಾಣದಲ್ಲಿ ಅರ್ಧಗೋಳದ ಪರಿಮಾಣ ಈ ಘನಫಲವನ್ನ ಮೈನಸ್ ಮಾಡಿದಾಗ ನಮ್ಗೆ ಏನ್ ಸಿಗತ್ತೆ? ಈ ಒಂದು ಲೋಟದ ನೈಜ ಸಾಮರ್ಥ್ಯ ಸಿಗತ್ತೆ. ಹಾಗಾದ್ರೆ ಇಲ್ಲಿ ಸಿಲಿಂಡರಿನ ಪರಿಮಾಣದ ಸೂತ್ರ ಅಂದ್ರೆ ಸಿಲಿಂಡರಿನ ಘನಫಲದ ಸೂತ್ರ ಏನು? Pi r square h minus ಅರ್ಧಗೋಳದ ಪರಿಮಾಣ ಅಲ್ವಾ? ಸೊ ಅರ್ಧಗೋಳದ ಪರಿಮಾಣದ ಸೂತ್ರ ಏನ್ ಹೇಳತ್ತೆ? ಎರಡು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್ ಅಲ್ವಾ? ಸೊ ಎರಡು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್. ಹಾಗಾದ್ರೆ ಇಲ್ಲಿ ಮೊದಲನೇದಾಗಿ ಸಿಲಿಂಡರಿನ ಘನಫಲವನ್ನ ನೋಡೋಣ. ಸಿಲಿಂಡರಿನ ಘನಫಲ, ಸಿಲಿಂಡರ್ನ ಘನಫಲ ಬರಬ್ಬರಿ ಏನಿದೆ? Pi r square h. So ಇದೇನಾಗತ್ತೆ? ಇಪ್ಪತ್ತೆರಡು ಭಾಗಿಲೆ ಏಳು ಗುಣಿಸು ಆರ್ ಅಂದ್ರೆ ಇದರ ಒಂದು ತ್ರಿಜ್ಯ ಮೂರು ಗುಣಿಸು ಮೂರು ಗುಣಿಸು ಎಚ್ ಎಷ್ಟಿದೆ? ಹನ್ನೆರಡು ಸೆಂಟಿಮೀಟರ್ ಅಲ್ವಾ? ಸೊ ಹನ್ನೆರಡು ಸೆಂಟಿಮೀಟರ್. ಸೊ ಇದೇನಾಗತ್ತೆ? ಇಪ್ಪತ್ತೆರಡು ಭಾಗಿಲೆ ಏಳು ಇದೆಷ್ಟು ಬರುತ್ತೆ? ಒಂಬತ್ತು ಗುಣಿಸು ಹನ್ನೆರಡು ಅಲ್ವಾ? ಸೊ ಇದೇನಾಗತ್ತೆ? ಇಪ್ಪತ್ತೆರಡು ಭಾಗಿಲೆ ಏಳು ಗುಣಿಸು ಹನ್ನೆರಡು ಒಂಬತ್ತಲೆ ನೂರ ಎಂಟು. ಸೊ ಅದೇ ರೀತಿ ನಾವೇನ್ ಮಾಡ್ಬೇಕೀಗ? ಅರ್ಧಗೋಳದ ಘನಫಲ, ಅರ್ಧಗೋಳದ ಘನಫಲ ಬರಬ್ಬರಿ ಎಷ್ಟಿದೆ? ಎರಡು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್ ಆಗತ್ತೆ. ಸೊ ಇದೇನಾಯ್ತು? ಎರಡು ಬಾಗಿಲೆ ಮೂರು ಗುಣಿಸು ಇಪ್ಪತ್ತೆರಡು ಬಾಗಿಲೆ ಏಳು. ಸೊ ಇದೇನಾಗತ್ತೆ? ಆರ್ ಅಂದ್ರೆ ತ್ರಿಜ್ಯ ಮೂರಿದೆ ಅಲ್ವಾ? ಸೊ ಮೂರರ ಘಾತ ಮೂರು. ಸೊ ಇದೇನಾಗತ್ತೆ? ಎರಡು ಬಾಗಿಲೆ ಮೂರು ಬರಬ್ಬರಿ ಇಪ್ಪತ್ತೆರಡು ಬಾಗಿಲೆ ಏಳು ಗುಣಿಸು ಇದೇನ್ ಬರತ್ತೆ? ಮೂರ್ ಮೂರ್ಲೆ ಒಂಬತ್ತು, ಒಂಬತ್ ಮೂರ್ಲೆ ಇಪ್ಪತ್ತ ಏಳು. ಸೊ ಇದೆ ನೋಡಿ, ಇದನ್ನ ಸಿಂಪ್ಲಿಫೈ ಮಾಡೋಣ. ಮೂರ್ ಒಂದ್ಲೆ ಮೂರು, ಮೂರು ಒಂಬತ್ಲೆ ಇಪ್ಪತ್ತ ಏಳು. ಸೊ ಇದೇನಾಗ್ತಾ ಇದೆ? ಎರಡು ಭಾಗಿಲೆ ಎರಡು ಗುಣಿಸು ಒಂಬತ್ತು. ಸೊ ಒಂಬತ್ತೆರಡ್ಲೆ ಹದಿನೆಂಟು ಬಂತಲ್ವಾ? ಸೊ ಹದಿನೆಂಟು ಗುಣಿಸು ಇಪ್ಪತ್ತೆರಡು ಭಾಗಿಲೆ ಏಳು ಅಂತ ಇಟ್ಕೊಳ್ಳೋಣ. ಯಾಕೆ ಇಪ್ಪತ್ತೆರಡು ಭಾಗಿಲೆ ಏಳನ್ನ ಹಾಗೆ ಇಟ್ಕೊಂಡಿದ್ದೀನಿ ಅಂದ್ರೆ, ಸೊ ಎರಡಲ್ಲೂ ಸಾಮಾನ್ಯವಾಗಿ ಸಿಗತ್ತೆ, ಇದನ್ನ ನಾವು ಮೈನಸ್ ಮಾಡ್ಬೋದಾಗತ್ತೆ. ಸೊ ಈಗ ನಾವೇನ್ ಮಾಡೋಣ, ಈ ಒಂದು ಗಾಜಿನ ಲೋಟದ ನೈಜ ಸಾಮರ್ಥ್ಯ ಬರಬರಿ ಏನಾಯ್ತು? ಗಾಜಿನ ಲೋಟದ ಗಾಜಿನ ಲೋಟದ ನೈಜ ಸಾಮರ್ಥ್ಯ ಬರಬರಿ ಏನಾಯ್ತು? ಇಪ್ಪತ್ತೆರಡು ಭಾಗಿಲೆ ಏಳು ನೂರ ಎಂಟು ಮೈನಸ್ ಸೊ ಈ ಒಂದು ಅರ್ಧಗೋಳದ ಘನಫಲ ಎಷ್ಟು ಬಂದಿದೆ? ಹದಿನೆಂಟು ಗುಣಿಸು ಇಪ್ಪತ್ತೆರಡು ಭಾಗಿಲೆ ಏಳು. ಸೊ ಇಲ್ಲಿ ಇಪ್ಪತ್ತೆರಡು ಭಾಗಿಲೆ ಏಳು ಬ್ರಾಕೆಟ್ ಅಲ್ಲಿ ನೂರ ಎಂಟು ಮೈನಸ್ ಹದಿನೆಂಟು ಆಗತ್ತೆ. ಸೊ ಇಲ್ಲಿ ನೋಡಿ, ಇಪ್ಪತ್ತೆರಡು ಭಾಗಿಲೆ ಏಳು ಗುಣಿಸು ನೂರ ಎಂಟರಲ್ಲಿ ಹದಿನೆಂಟು ಹೋದ್ರೆ ಎಷ್ಟು ಬರುತ್ತೆ? ತೊಂಬತ್ತಾಗತ್ತೆ. ಸೊ ಇದನ್ನ ನೋಡಿ ಇಲ್ಲಿ ನೆಕ್ಸ್ಟ್ ಸಿಂಪ್ಲಿಫೈ ಇಪ್ಪತ್ತೆರಡು ಭಾಗಿಲೆ ಏಳನ್ನ ಇದೊಂದು ಸ್ಥಿರಾಂಕವಾಗಿದ್ದು ಇದರ ಒಂದು ವ್ಯಾಲ್ಯೂ ಎಷ್ಟು ಬರುತ್ತೆ? ಮೂರು ಬಿಂದು ಒಂದು ನಾಲ್ಕು ಅಲ್ವಾ? ಸೊ ಇಲ್ಲಿ ಇಪ್ಪತ್ತೆರಡು ಭಾಗಿಲೆ ಏಳರ ಬೆಲೆ ಮೂರು ಬಿಂದು ಒಂದು ನಾಲ್ಕು ಗುಣಿಸು ತೊಂಬತ್ತು. ಸೊ ಇದನ್ನ ಗುಣಿಸಿದಾಗ ಎಷ್ಟು ಬರುತ್ತೆ? ಎರಡು ನೂರ ಎಂಬತ್ತ ಎರಡು ಬಿಂದು ಆರು ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಸೊ ಇದೇನಾಯ್ತು? ಈ ಒಂದು ಗಾಜಿನ ಲೋಟದ ನೈಜ ಸಾಮರ್ಥ್ಯ ಸಾಮರ್ಥ್ಯ ಆಗತ್ತೆ ಮಕ್ಕಳೇ.